ನಮಸ್ತೆ. ನಕ್ಷತ್ರ ವಿವರ ಹೆಣ್ಣು ಮಕ್ಕಳಿಗೆ. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳು ಸತ್ಯವಂತರಾಗಿರ್ತಾರೆ, ವಿಚಾರ ಬುದ್ಧಿವಂತರೂ ಆಗಿರುತ್ತಾರೆ. ವಿದ್ಯೆ, ಜ್ಞಾನ, ಯಾವ ಕೆಲಸವನ್ನಾದರೂ ದಕ್ಷತೆಯಿಂದ ಮಾಡುವರು. ಇವರು ಸ್ವಲ್ಪ ಚರ್ಮ ರೋಗ ಬರಬಹುದು, ಕಿಡ್ನಿ ಪ್ರಾಬ್ಲಮ್ ಬರಬಹುದು, ಗರ್ಭಾಶಯ ತೊಂದರೆ ಬರಬಹುದು. ಇವರು ಬುದ್ಧಿವಂತರಾಗಿರ್ತಾರೆ, ಊಹಾ ಜ್ಞಾನ ತುಂಬ ಇರ್ತದೆ. ಯಾವ ಕೆಲಸವನ್ನಾದರೂ ಒಳ್ಳೆಯ ರೀತಿಯಲ್ಲಿ ಮಾಡ್ತಾರೆ, ಆದರೆ ಮನಸ್ಸು ಚಂಚಲ ಇರ್ತದೆ. ಸೂಕ್ಷ್ಮ ಗ್ರಾಹಿಗಳು ಆಗಿರ್ತಾರೆ. ಶೀಘ್ರ ಕೋಪ ಬರುತ್ತದೆ. ಯಾವಾಗಲೂ ಯಾರಾದರೊಬ್ಬರು ಜೊತೆಗಿರಬೇಕೆಂದು ಬಯಸುತ್ತಾರೆ. ಆದರೆ ಸ್ತ್ರೀಯರೇ ಇವರಿಗೆ ವಿರೋಧಿಗಳಾಗಿರ್ತಾರೆ. ಇವರು ವಿವಾಹವಾಗಬಹುದು. ವ್ಯಾಪಾರ ಮಾಡುವವರನ್ನು, ವಾಹನ ಭಾಗಗಳ ಮಾರಾಟ ಮಾಡುವವರನ್ನು, ಅಥವಾ ಸಂಗೀತಗಾರರು, ನಾಟ್ಯಗಾರರನ್ನು ಮಾಡಿಕೊಳ್ಳಬಹುದು, ಅಥವಾ ಅಲಂಕಾರ ಮಾಡುವವರು, ಪ್ರಚಾರಕರು, ವಿದ್ಯುತ್ ಉಪಕರಣ ನಡೆಸುವವರು, ನೀರಿನ ಸೌಕರ್ಯ ಮಾಡುವವರು, ಛಾಯಾಗ್ರಾಹಕರು, ವಿಜ್ಞಾನಿಗಳು, ವೈದ್ಯ ವೃತ್ತಿ, ಲಾಯರ್, ಕವಿಗಳು, ಆಹಾರ ತಿನಿಸು ಮಾರುವವರನ್ನು ಅಥವಾ ಆಭರಣ ತಯಾರಿಕೆ ಮಾಡುವವರನ್ನು, ಅಲಂಕಾರ ವಸ್ತು ಅಂದರೆ ಬಟ್ಟೆ ಮಾರುವವರನ್ನು, ಸುಗಂಧ ದ್ರವ್ಯ ಮಾರುವವರನ್ನು, ಚರ್ಮ ವ್ಯಾಪಾರಿಗಳನ್ನು ಅಥವಾ ಅಡಿಗೆ ಭಟ್ಟರನ್ನು ಮದುವೆ ಆಗಬಹುದು. ಇವರಿಗೆ ಶುಕ್ರ ದಶ, ರಾಹು ಭುಕ್ತಿಯಲ್ಲಿ ವಿಷ ಸಂಬಂಧವಾದ ಜೀವನ ಇರ್ತದೆ. ರಾಹು ದಶ, ಶುಕ್ರ ಭುಕ್ತಿಯಲ್ಲಿ ಜೀವನದಲ್ಲಿ ಕಲಹವನ್ನು ಬರಬಹುದು. ಇದೆಲ್ಲ ಪರಿಹಾರಕ್ಕಾಗಿ ದುರ್ಗಿ ಜಪ ಮಾಡಿ. ಓಂ ಹ್ರೀಂ ದುಮ್ ದುರ್ಗಾಯ ನಮಃ 108 ಸಲ ಶುಕ್ರವಾರ ಅಥವಾ ಮಂಗಳವಾರ ಜಪಿಸಿ, ಒಳ್ಳೆಯದಾಗುತ್ತದೆ.